ಶ್ರೀ ಹರಿವಾಯು ಗುರುಭ್ಯೋ ನಮಃ. ಶ್ರೀ ವಿದ್ಯಾಸಾಗರ ಮಾಧವ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ನರಸಿಂಹ ಜಯಂತಿ, ನಿನ್ನೆಯ ದಿನ ವೇದವ್ಯಾಸ ಜಯಂತಿ ಪ್ರಯುಕ್ತ ನಮ್ಮ ಜ್ಞಾನರಸ ಗುಳಿಗೆಗಳಲ್ಲಿ ಕಳೆದ 2 ದಿನಗಳಿಂದ ಗೀತಾಚಾರ್ಯನ ಮಾತಾದಂತಹ ಮಮ ಮಾಯಾ ದುರತ್ಯಯ ಎಂಬುವ ವಿಷಯವನ್ನು ಕುರಿತು ಹೇಳ್ಕೊಳ್ತಾ ಇದ್ದೇವೆ. ಆದರೆ ಇವತ್ತು ಆ ವಿಷಯಕ್ಕೆ ವಿರಾಮವನ್ನು ಕೊಟ್ಟು ಇವತ್ತು ವೇದವ್ಯಾಸ ದೇವರು ನರಸಿಂಹದೇವರ ಕುರಿತು 2 ಮಾತುಗಳನ್ನು ವಿಶೇಷವಾಗಿ ನಮ್ಮ ಜ್ಞಾನರಸ ಗುಳಿಗೆಗಳಲ್ಲಿ ಹೇಳ್ಕೊಳ್ಳೋಣ ಅಂತ ಹೇಳ್ತಾ, ಭಗವಂತ ದುಷ್ಟ ಶಿಕ್ಷಣೆಗಾಗಿ ಶಿಷ್ಟ ಸಂರಕ್ಷಣೆಗಾಗಿ ತನ್ನ ಭಕ್ತರಾದಂತಹ ಸಾತ್ವಿಕರಿಗೆ ಸರಿಯಾದ ಜ್ಞಾನವನ್ನು ಕೊಡುವುದಕ್ಕಾಗಿ ಅನೇಕ ಅವತಾರಗಳನ್ನು ತಾಳ್ತಾನೆ, ಅನೇಕ ರೂಪಗಳನ್ನು ತಾಳ್ತಾನೆ. ತನ್ನ ಭಕ್ತರಿಗೆ ಸರಿಯಾದ ಜ್ಞಾನವನ್ನು ಕೊಡುವುದಕ್ಕಾಗಿ ಮಾಡಿರುವಂತಹ ಅನೇಕ ಅವತಾರಗಳಲ್ಲಿ ವೇದವ್ಯಾಸ ದೇವರ ಅವತಾರವು ಒಂದು. ಭಗವಂತನ ಜ್ಞಾನ ಪ್ರಸಾರಕ್ಕಾಗಿ ಮಾಡಿರುವ ಅವತಾರಗಳು ಉದಾಹರಣೆಗೆ ಕಪಿಲನಾಮಕ ಭಗವಂತ, ವೇದವ್ಯಾಸ ಭಗವಂತ, ವೇದವ್ಯಾಸ ಭಗವದ್ರೂಪ, ಮಹೀದಾಸ, ಹಯಗ್ರೀವ ಮೊದಲಾದಂತಹ ಈ ರೂಪಗಳು ಭಗವಂತ ತಾಳಿದ್ದಾನೆ ಜ್ಞಾನ ಪ್ರಸಾರಕ್ಕಾಗಿ. ವೇದವ್ಯಾಸರು ಒಬ್ಬ ಸಾಮಾನ್ಯ ಕಶ್ಚನ ಋಷಿ ಅಲ್ಲ, ಯಾವುದೋ ಒಬ್ಬ ಋಷಿ ಅಲ್ಲ, ಸಾಕ್ಷಾತ್ತು ಭಗವಂತನ ಅವತಾರ. ವ್ಯಾಸೋ ನಾರಾಯಣೋ ಹರಿಹಿ ಎಂದು ಸತ್ಯವತಿ ಪರಾಶರರ ಪುತ್ರರಿಗೆ, ಸತ್ಯವತಿ ಪರಾಶರರಿಗೆ ಕೃಷ್ಣದ್ವೈಪಾಯನರಾಗಿ ಬಾದರಾಯಣರಾಗಿ ಅವತಾರ ಮಾಡಿ ರಾಶೀಭೂತವಾಗಿರುವಂತಹ ಅನಂತವಾಗಿರುವಂತಹ ವೇದಗಳನ್ನು ವಿಭಾಗಿಸಿರುವ ಕಾರಣ ಕೃಷ್ಣದ್ವೈಪಾಯನರಿಗೆ ವೇದವ್ಯಾಸ ಅಂತ ಹೆಸರು ಬಂತು.
ಮತ್ತು ವೇದಗಳನ್ನು ಋಗ್ಯಜು ಸಾಮ ಅಥರ್ವಣ ವೇದಗಳಾಗಿ ವಿಭಾಗ ಮಾಡಿ ಮತ್ತು ಒಂದೊಂದು ವೇದವನ್ನು ಅನೇಕ ಶಾಖೆಗಳಾಗಿ ವಿಭಾಗವನ್ನು ಮಾಡಿ ಜಿಜ್ಞಾಸುಗಳಿಗೆ ವೇದಗಳನ್ನು ಓದುವುದಕ್ಕೆ ಅನುಕೂಲ ಮಾಡಿಕೊಟ್ಟು ಉಪಕಾರ ಮಾಡಿದ್ದಾರೆ ವೇದವ್ಯಾಸ ದೇವರು. ಅಷ್ಟೇ ಅಲ್ಲದೆ ಸಕಲ ವೇದಾರ್ಥ ನಿರ್ಣಾಯಕವಾಗಿ ಬ್ರಹ್ಮಮೀಮಾಂಸಾಶಾಸ್ತ್ರ ಅಂದರೆ ಬ್ರಹ್ಮಸೂತ್ರಗಳನ್ನು, ಅಷ್ಟೇ ಅಲ್ಲದೆ 18 ಪುರಾಣಗಳನ್ನು, ಭಾರತವನ್ನು ಬರೆದುಕೊಟ್ಟು ಜಿಜ್ಞಾಸುಗಳಿಗೆ ಜ್ಞಾನ ಭಾಂಡಾಗಾರವನ್ನು ಒದಗಿಸಿಕೊಟ್ಟಿದ್ದಾರೆ, ಮಹದುಪಕಾರ ಮಾಡಿದ್ದಾರೆ ವೇದವ್ಯಾಸ ದೇವರು. ಇಂತಹ ವೇದವ್ಯಾಸ ದೇವರನ್ನ ಒಬ್ಬ ಸಾಮಾನ್ಯ ಋಷಿ ಅಂತ ನಾವು ಭಾವಿಸಿದರೆ ಅದು ಅನ್ಯಥಾ ಕಲ್ಪನೆ, ಅನ್ಯಥಾ ಜ್ಞಾನ, ಅಯಥಾರ್ಥ ಜ್ಞಾನ. ಅಯಥಾರ್ಥ ಜ್ಞಾನ ಇದ್ದಿದ್ದು ಇದ್ದಾಗೆ ತಿಳಿಯಬೇಕಾಗಿದ್ದು ಜ್ಞಾನ. ಆದರೆ ವಿಪರೀತವಾಗಿ ವ್ಯತ್ಯಸ್ತವಾಗಿ ತಿಳಿಯುವುದು ಎಂಬುದು ತಪ್ಪು. ಮುಖ್ಯವಾಗಿ ಭಗವಂತನ ವಿಷಯದಲ್ಲಿ ನಾವು ಸರಿಯಾದ ಜ್ಞಾನವನ್ನು ಪಡೆಯದೇ ಇದ್ದರೆ ಅದು ಅನರ್ಥಕ್ಕೆ ಕಾರಣವಾಗತ್ತೆ. ಭಗವಂತನಾದ ವೇದವ್ಯಾಸರನ್ನ ನಾವು ಸಾಮಾನ್ಯ ಋಷಿ ಅಂತ ತಿಳಿದಾಗ ಅದು ಅನ್ಯಥಾ ಜ್ಞಾನ. ಅದರಿಂದ ನಮಗೆ ಅಂಧಂತಮಸ್ಸು, ನಿತ್ಯ ನರಕ ಬರುತ್ತೆ. ಆದ ಕಾರಣ ವೇದವ್ಯಾಸರನ್ನ ಸಾಕ್ಷಾತ್ ಭಗವಂತನ ಅವತಾರ ಅಂತ ತಿಳಿದು ವೇದವ್ಯಾಸ ದೇವರು ನಮಗೆ ಕೊಟ್ಟಿರುವ ಜ್ಞಾನ ಭಾಂಡಾಗಾರವನ್ನು ನಾವು ಸಾಧನೆಗೆ ಉಪಯೋಗಿಸಿಕೊಳ್ಳಬೇಕಾಗಿದ್ದು ನಮ್ಮ ಕರ್ತವ್ಯ. ನಿನ್ನೆ ವೇದವ್ಯಾಸ ಜಯಂತಿ ಪ್ರಯುಕ್ತ ವೇದವ್ಯಾಸ ದೇವರನ್ನ ಕುರಿತು ಎರಡು ಮಾತುಗಳನ್ನು ಹೇಳಿ, ಇನ್ನ ಭಗವಂತನ ಒಂದೊಂದು ಅವತಾರದ ಬಗ್ಗೆ ಎಷ್ಟೊತ್ತು ಹೇಳಿದರೂ ನಮ್ಮ ಜೀವನವೇ ಸಾಕಾಗುವುದಿಲ್ಲ. ಆದರೆ ನಮ್ಮದು ಜ್ಞಾನರಸ ಗುಳಿಕೆಗಳಾದ ಕಾರಣ ಇಲ್ಲಿಗೆ ವೇದವ್ಯಾಸ ದೇವರನ್ನ ಕುರಿತು ಹೇಳುವುದು ನಿಲ್ಲಿಸಿ, ಇನ್ನ ಇವತ್ತು ನರಸಿಂಹ ಜಯಂತಿ. ಭಗವಂತನು ನಾನು ಹಿಂದೆ ಹೇಳಿದಂತೆ ದುಷ್ಟ ಶಿಕ್ಷಣೆಗಾಗಿ, ಜ್ಞಾನ ಪ್ರಸಾರಕ್ಕಾಗಿ ಅನೇಕ ಅವತಾರಗಳನ್ನು ತಾಳಿದ್ದಾನೆ. ನರಸಿಂಹನ ಅವತಾರ ದುಷ್ಟ ಶಿಕ್ಷಣೆಗಾಗಿ, ಶಿಷ್ಟ ಸಂರಕ್ಷಣೆಗಾಗಿ ಮಾಡಿರುವ ಅವತಾರ. ಭಗವಂತ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಯಾವಾಗೆ ಧರ್ಮಕ್ಕೆ ಗ್ಲಾನಿ ಹಾನಿ ಆಗುತ್ತದೋ ಆವಾಗೆ ನಾನು ಅವತರಿಸುತ್ತೇನೆ. ಆತ್ಮಾನಂ ಸೃಜಾಮ್ಯಹಂ, ನನ್ನನ್ನು ನಾನು ಸೃಜಿಸಿಕೊಳ್ಳುತ್ತೇನೆ. ಆ ಮಾತಿಗೆ ಅನುಗುಣವಾಗಿ ಭಗವಂತ ಮತ್ಸ್ಯಾದಿ ದಶಾವತಾರಗಳನ್ನು ಮಾಡಿದ್ದಾನೆ. ಇನ್ನೂ ಅನೇಕ ರೂಪಗಳನ್ನು ತಾಳಿದ್ದಾನೆ. ಮತ್ಸ್ಯಾದಿ ದಶಾವತಾರಗಳಲ್ಲಿ ಒಂದು ಬುದ್ಧಾವತಾರ ಬಿಟ್ಟು ಮಿಕ್ಕಿದ್ದೆಲ್ಲವೂ ಕೂಡ ದುಷ್ಟ ಶಿಕ್ಷಣೆಗೆ, ಶಿಷ್ಟ ಸಂರಕ್ಷಣೆಗೆ ಮಾಡಿದಂತಹ ಅವತಾರಗಳು. ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ, ಇವು ದಶಾವತಾರಗಳು. ಈ ದಶಾವತಾರಗಳಲ್ಲಿ ನರಸಿಂಹ ಅವತಾರ ಒಂದು. ಇವತ್ತು ಭಗವಂತ ನರಸಿಂಹನಾಗಿ ಅವತಾರ ಮಾಡಿದ ದಿನ ಆದ ಕಾರಣ ನಾವು ನರಸಿಂಹ ಜಯಂತಿ ಅಂತ ಆಚರಿಸಿಕೊಳ್ತಾ ಇದ್ದೇವೆ. ಭಗವಂತನು ಭಗವದ್ಗೀತೆಯಲ್ಲೇ ಹೇಳ್ತಾನೆ, ನಮೇ ಭಕ್ತಃ ಪ್ರಣಶ್ಯತಿ, ನನ್ನ ಭಕ್ತನಿಗೆ ನಾಶವಿಲ್ಲ. ಭಗವಂತ ಭಕ್ತವತ್ಸಲ, ತನ್ನ ಭಕ್ತರಿಗಾಗಿ ತಾನು ಏನಾದರೂ ಮಾಡ್ತಾನೆ, ಏನು ಬೇಕಾದರೂ ಮಾಡ್ತಾನೆ, ಮಾಡುವ ಸಾಮರ್ಥ್ಯ ಉಳ್ಳವನೂ ಆಗಿದ್ದಾನೆ. ಹಿರಣ್ಯಕಶಿಪು ನಾನೇ ದೇವರು, ಇನ್ನೊಬ್ಬ ದೇವರಿಲ್ಲ, ನನ್ನನ್ನೇ ಎಲ್ಲರೂ ಪೂಜೆ ಮಾಡಬೇಕು ಅಂತ ಹೇಳಿ ಲೋಕಕಂಟಕನಾಗಿ ಮುಖ್ಯವಾಗಿ ಭಗವದ್ಭಕ್ತರಿಗೆ ಸಾಕಷ್ಟು ತೊಂದರೆಯನ್ನು ಕೊಡ್ತಾ ಇದ್ದ. ಅವನ ಹಿಂಸೆಯನ್ನ ತಾಳಲಾರದೆ ದೇವತೆಗಳು, ಋಷಿಗಳು ಎಲ್ಲರೂ ಹೋಗಿ ಭಗವಂತನನ್ನ ಪ್ರಾರ್ಥನೆ ಮಾಡಿದರು. ಸ್ವಾಮಿ, ಈ ದುಷ್ಟನಿಂದ ನಮ್ಮನ್ನ ನೀನು ರಕ್ಷಣೆ ಮಾಡಬೇಕು ಅಂದು. ಆವಾಗ ಭಗವಂತ ಹೇಳ್ತಾನೆ, ಅವನಿಗೆ ನನ್ನ ಭಕ್ತನಾದ ಒಬ್ಬನು ಮಗನಾಗಿ ಹುಡ್ತಾನೆ, ನನ್ನ ಭಕ್ತನು ಮಗನಾಗಿ ಹುಡ್ತಾನೆ. ಅವನನ್ನು ಅವನು ಅನೇಕ ರೀತಿಯಾಗಿ ಹಿಂಸೆ ಮಾಡ್ತಾನೆ, ಅವನನ್ನು ಸಾಯಿಸುವ ಪ್ರಯತ್ನಗಳು ಮಾಡ್ತಾನೆ. ಆವಾಗ ನಾನು ಅವತಾರ ಮಾಡಿ ಅವನನ್ನು ಸಂಹಾರ ಮಾಡ್ತೇನೆ, ಅವನಿಂದ ಲೋಕಕ್ಕೆ ಆಗುವ ಕಂಟಕವನ್ನು ಪರಿಹಾರ ಮಾಡ್ತೇನೆ. ಅಂದರೆ ಭಗವದ್ಗೀತೆಯಲ್ಲಿ ಭಗವಂತ ತಾನು ಹೇಳಿದ ಮಾತನ್ನ ತಾನು ಆಚರಣೆ ಮಾಡಿ ತೋರಿಸಿಕೊಡ್ತಾ ಇದ್ದಾನೆ. ಅವನಿಗೆ ಪ್ರಹ್ಲಾದನು ಹುಟ್ಟಿದ. ಪ್ರಹ್ಲಾದನನ್ನ ಅತಿ ಚೆನ್ನಾಗಿ ನೋಡ್ಕೊತಾ ಇದ್ದ. ಅವನಿಗೂ ಮಗ ಅಂದರೆ ಬಹಳ ಇಷ್ಟ. ಆದರೆ ಪ್ರಹ್ಲಾದರಾಜರು ಆಗರ್ಭ ವೈಷ್ಣವರು. ಅವನು ಹಿರಣ್ಯಕಶಿಪನ್ನ ಭಗವಂತ ಅಂತ ಒಪ್ಪದೆ ಹರಿಯೇ ಸರ್ವೋತ್ತಮ, ಹರಿಯೇ ಭಗವಂತ ಅಂತ ಹೇಳ್ತಾ ಇದ್ದ. ಅದು ಅವನಿಗೆ ಒಪ್ಪಲಿಕ್ಕೆ ಆಗ್ತಾ ಇದ್ದಿಲ್ಲ. ನಾನೇ ದೇವರು, ಹರಿದೇವರಲ್ಲ, ನೀನು ನನ್ನನ್ನೇ ಪೂಜಿಸಬೇಕು, ನನ್ನ ಸಾರ್ವಭೌಮಾಧಿಕಾರತ್ವವನ್ನು ನೀನು ಒಪ್ಪಬೇಕು ಅಂತ ಮಗನನ್ನ ಹಿಂಸೆ ಮಾಡಿದ. ಏನಂದರೂ ಮಗ ಹರಿ ಎಂಬುದು ಬಿಡಲಿಲ್ಲ. ಅವನಿಗೆ ಸಿಟ್ಟು ಬಂತು. ಅದರಿಂದ ಅವನು ಸ್ವಂತ ಮಗನಾದರೂ ಅವನನ್ನ ಅನೇಕ ರೀತಿಯಾಗಿ ಹಿಂಸೆ ಮಾಡಿ ಅವನನ್ನ ಸಾಯಿಸಬೇಕು ಎಂದು ವ್ಯರ್ಥ ಪ್ರಯತ್ನಗಳನ್ನು ಮಾಡ್ತಾನೆ. ಕೊನೆಗೆ ಪ್ರಹ್ಲಾದನ ಒಂದು ಮಾತನ್ನ ನಿಜ ಮಾಡುತ್ತಾ, ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷು ಅಖಿಲೇಶು ಚಾತ್ಮನಃ ಅದೃಶ್ಯತಾತ್ಯದ್ಭುತ ರೂಪಮುದ್ವಹನ್ ಸ್ತಂಭೆ ಸಭಾಯಾಂ ನ ಮೃಗಂ ನ ಮಾನುಷಂ. ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ, ತನ್ನ ನಿಜ ಭಕ್ತನಾದಂತಹ ಯಾರು? ಪ್ರಹ್ಲಾದರಾಜ. ಅಷ್ಟೇನಾ, ಇನ್ನೂ ಸನಕ ಸನಂದಾದಿಗಳು, ಬ್ರಹ್ಮ, ದಿತಿ, ಕಶ್ಯಪರು ಇವರೆಲ್ಲರ ಮಾತುಗಳನ್ನು ನಿಜ ಮಾಡ್ತಾ ಸ್ವಾಮಿ ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಸರ್ವತ್ರ ವ್ಯಾಪ್ತನಾದ, ಅಘಟನಾಘಟನ ಸಮರ್ಥನಾದ, ಅಚಿಂತ್ಯಾದ್ಭುತ ಶಕ್ತಿ ಸಂಪನ್ನನಾದ, ಸರ್ವೋತ್ತಮನಾದ, ಸರ್ವತಂತ್ರ ಸ್ವತಂತ್ರನಾದಂತಹ ಭಗವಂತ ತಾನು ನರನೂ ಅಲ್ಲದೆ ಮೃಗನೂ ಅಲ್ಲದೆ ನರಮೃಗಾಕಾರಿಯಾಗಿ ನರಸಿಂಹನಾಗಿ ಅವತಾರವನ್ನು ಮಾಡ್ತಾ ಇದ್ದಾನೆ. ಭಗವಂತ ಅಘಟನಾಘಟನ ಸಮರ್ಥ ಅಚಿಂತ್ಯಾದ್ಭುತ ಶಕ್ತಿ ಸಂಪನ್ನ ಎಂಬುದಕ್ಕೆ ನರಸಿಂಹಾವತಾರವೇ ದೃಷ್ಟಾಂತ. ನಾನು ಅವತರಿಸುವುದಕ್ಕೆ ನನಗೆ ತಂದೆ ತಾಯಿಗಳು ಬೇಕಾಗಿಲ್ಲ, ಜಡ ಪದಾರ್ಥವಾದ ಕಂಬದಿಂದಾದರೂ ನಾನು ಅವತರಿಸಬಲ್ಲೆ ಅಂತ ಹೇಳಿ ಸ್ತಂಭದಿಂದ ತಾನು ನರನೂ ಅಲ್ಲದೆ ಮೃಗನೂ ಅಲ್ಲದೆ ಅವತಾರ ಮಾಡಿದ್ದಾನೆ ನರಸಿಂಹನಾಗಿ. ಯಾಕೆ ನರಸಿಂಹನಾಗೆ ಅವತಾರ ಯಾಕೆ ಮಾಡಿದ ಅಂದರೆ, ತನ್ನ ಭಕ್ತನಾದ ಪ್ರಹ್ಲಾದನನ್ನ ಕುರಿತು ಹಿರಣ್ಯಕಶಿಪು ತಪಸ್ಸು ಮಾಡಿ ಬ್ರಹ್ಮನಿಂದ ವರವನ್ನು ಪಡೆದಿದ್ದ. ನನಗೆ ಯಾವ ರೀತಿಯಾಗಿ ಯಾವ ಕಾಲದಲ್ಲೂ ಹೇಗೆ ಯಾವ ರೀತಿಯಾಗಿ ನನಗೆ ಮರಣ ಬರಬಾರದು ಅಂತ ಪ್ರಾರ್ಥನೆ ಮಾಡಿದ್ದ. ನರರಿಂದಾಗಬಾರದು, ಮೃಗರಿಂದಾಗಬಾರದು, ದೇವತೆಗಳಿಂದಾಗಬಾರದು, ಹಗಲಾಗಬಾರದು, ರಾತ್ರಿ ಆಗಬಾರದು, ಜೀವ ಇರುವ ಪದಾರ್ಥದಿಂದ ಆಗಬಾರದು, ಜೀವ ಇಲ್ಲದೇ ಇರುವ ಪದಾರ್ಥದಿಂದ ಮರಣವಾಗಬಾರದು ಅಂತ ಪ್ರಾರ್ಥನೆ ಮಾಡಿದ್ದ. ಬ್ರಹ್ಮದೇವರು ರುದ್ರರು ಇಂಥ ವರಗಳನ್ನು ರಾಕ್ಷಸರಿಗೆ ಏಕೆ ಕೊಡ್ತಾರೆ ಅಂತ ಹೇಳಿದರೆ, ಅವರು ಭಗವಂತನ ಇಚ್ಛಾನುಸಾರವಾಗಿ ಮತ್ತು ಅವರು ಅಸ್ವತಂತ್ರರು, ಭಗವಂತ ಒಬ್ಬನೇ ಸ್ವತಂತ್ರ, ಅವರು ಅಸ್ವತಂತ್ರರಾದ ಕಾರಣ ಭಗವಂತನ ಇಚ್ಛಾನುಸಾರ ಅವರು ಕೊಡ್ತಾರೆ. ನಾನು ನನ್ನ ಜ್ಞಾನರಸಗುಳಿಗೆಯಲ್ಲಿ ಹೇಳ್ತಾ ಇದ್ದೆ, ಮಮ ಮಾಯಾ ದುರತ್ಯಯ ಎಂಬ ವಿಷಯವನ್ನ. ಅಂದರೆ ಭಗವಂತನ ಮಾಯೆಯನ್ನ ಯಾರೂ ದಾಟುವುದಕ್ಕೆ ಸಾಧ್ಯವಾಗುವುದಿಲ್ಲ, ಲಕ್ಷ್ಮೀದೇವಿ ಸಹ ಅಂತಂದಾಗ ಇನ್ನ ಬ್ರಹ್ಮರುದ್ರಾದಿಗಳು ಯಾರು, ಅವರಿಗೂ ಸಾಧ್ಯವಿಲ್ಲ. ಅದಕ್ಕೆ ದಾಸರು ಹೇಳ್ತಾರೆ, ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ ಅಂತ. ಆದ ಕಾರಣ ಬ್ರಹ್ಮದೇವರ ಮಾತನ್ನು ನಿಜ ಮಾಡ್ತಾ ನರನೂ ಅಲ್ಲದೆ ಮೃಗನೂ ಅಲ್ಲದೆ ಶಿರಸ್ಸು ಸಿಂಹರೂಪ, ಮಿಕ್ಕಿದ್ದು ಮನುಷ್ಯ ರೂಪ, ಅದ್ಭುತವಾದ ಭಯಂಕರವಾದ ರೂಪವನ್ನು ತಾಳಿ ಸ್ತಂಭದಿಂದ ಬಂದು ದುಷ್ಟನಾದ ಲೋಕಕಂಟಕನಾದ ಹಿರಣ್ಯಕಶಿಪನ್ನ ಸಂಹಾರ ಮಾಡಿ ತನ್ನ ಭಕ್ತನಾದ ಪ್ರಹ್ಲಾದನನ್ನ ರಕ್ಷಣೆ ಮಾಡುವುದೇ ಅಲ್ಲದೆ ಉಳಿದ ಎಲ್ಲ ಭಕ್ತರನ್ನು ರಕ್ಷಣೆ ಮಾಡಿದಂತಹ ನರಸಿಂಹ ರೂಪ. ಅಂತಹ ನರಸಿಂಹ ಇವತ್ತು ಅವತರಿಸಿದ ದಿನ ಇವತ್ತು ನರಸಿಂಹ ಜಯಂತಿ ಎಂದು ನಾವು ಆಚರಣೆ ಮಾಡಿಕೊಳ್ತಾ ಇದ್ದೇವೆ.
ಭಗವಂತ ನಾನು ಹಿಂದೆ ಹೇಳಿದಂತೆ ದುಷ್ಟ ಶಿಕ್ಷಣೆಗಾಗಿ, ಶಿಷ್ಟ ಸಂರಕ್ಷಣೆಗಾಗಿ, ಜ್ಞಾನ ಪ್ರಸಾರಕ್ಕಾಗಿ ಅನೇಕ ಅವತಾರಗಳನ್ನು ಮಾಡಿದ್ದಾನೆ. ಜ್ಞಾನ ಪ್ರಸಾರಕ್ಕಾಗಿ ಮಾಡಿದ ರೂಪ ವೇದವ್ಯಾಸ ರೂಪ. ದುಷ್ಟ ಶಿಕ್ಷಣೆಗಾಗಿ ಮಾಡಿರುವ ಅನೇಕ ರೂಪಗಳಲ್ಲಿ, ಅವತಾರಗಳಲ್ಲಿ ನರಸಿಂಹ ರೂಪ ಒಂದು. ಅಂತಹ ನಿನ್ನೆಯ ದಿನ ವೇದವ್ಯಾಸ ಜಯಂತಿ, ಇವತ್ತು ನರಸಿಂಹ ಜಯಂತಿ ಪ್ರಯುಕ್ತವಾಗಿ ಭಗವಂತನ ಎರಡು ರೂಪಗಳನ್ನು ಕುರಿತು ಅತಿ ಸಂಕ್ಷಿಪ್ತವಾಗಿ ಭಗವಂತನನ್ನ ಕುರಿತು ಒಂದೊಂದು ರೂಪ ಒಂದೊಂದು ಗುಣ ಹೇಳುವುದಕ್ಕೆ ಲಕ್ಷ್ಮೀದೇವಿಗೆ ಸಾಕ ಆಗುವುದಿಲ್ಲ ಅಂತಂದ ಮೇಲೆ ನಾವು ಯಾವ ರೀತಿ ಹೇಳುವುದಕ್ಕೆ ಸಾಧ್ಯವಿಲ್ಲ, ಹೇಳುವುದಕ್ಕೆ ಆಗುವುದಿಲ್ಲ. ಆದ ಕಾರಣ ನಮ್ಮದು ಜ್ಞಾನ ರಸಗುಳಿಗೆಗಳಾದ ಕಾರಣ ಅತಿ ಸಂಕ್ಷಿಪ್ತವಾಗಿ ಈ ಎರಡು ಭಗವದ್ ರೂಪಗಳನ್ನು ಕುರಿತು ಇವತ್ತು ವಿಶೇಷವಾಗಿ ಹೇಳುತ್ತಾ, ಅಂತಹ ವೇದವ್ಯಾಸ ಭಗವಂತ, ನರಸಿಂಹರೂಪಿ ಭಗವಂತ ಸಕಲ ಸದ್ಭಕ್ತರಿಗೂ ಸಕಲ ಸನ್ಮಂಗಳಗಳನ್ನು ಉಂಟು ಮಾಡಿ ದೈವಿ ಸಂಪತ್ತಾದ ಪಾರತ್ರಿಕ ಲೋಕಕ್ಕೆ ಸಾಧನೆಯಾದಂತಹ ಜ್ಞಾನ ಭಕ್ತಿ ವೈರಾಗ್ಯಗಳು ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.